PWD ಇಲಾಖೆಯಿಂದ ರೋಡ್ ಆಗಿರುತ್ತದೆ ಕುದುರೆ ಸಾಲವಾಡಗಿಯಲ್ಲಿ. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭವನ ಪಕ್ಕದಲ್ಲೇ, ರೋಡ್ ಪಕ್ಕದಲ್ಲೇ ಬಾಬಾ ಸಾಹೇಬ್ ಭವನ ಇತ್ತು. ಅದು ಮೊದಲೇ ಆಗಿರೋದು ಯಾರು ಇವು 2020, ಅದು ಹಿಂದಿನ ಪೀಳಿಗೆಯಲ್ಲಿ ಆಗಿರತಕ್ಕಂಥ ಅರ್ಧಂಬರ್ಧ ಕಟ್ಟಿರ್ತಿದ್ರು, ಅದನ್ನು ತೆರವುಗೊಳಿಸಿದ್ದಾರೆ. ಅದರಿಂದ ನಮ್ಗೆ ತೊಂದರೆ ಏನೂ ಆಗಿಲ್ಲ. ನಾವು ಇವರು ಶಾಸಕರಿಗೆ ಹೋಗಿ ಮನವಿ ಮಾಡಿದಾಗ ನಮ್ಮ ಭವನ ಹೋಗಿದೆ ಮತ್ತು ನಮಗೆ ಸ್ಟ್ಯಾಚು ಬೇಕಂತೇಳಿ ಮನವಿ ಮಾಡಿದಾಗ ಅವ್ರು ಏನು ಹೇಳಿದ್ರು, ನಿಮ್ಗೆ ಭವನ ಕಟ್ಟಿಸ್ಕೊಡ್ತೀವಿ, ನಿಮ್ಗೆ ಸ್ಟ್ಯಾಚುನು ಕೊಡ್ತೀವಿ, ಈ ರೋಡ್ನಿಂದ ನಿಮ್ಗೆ ತೊಂದರೆ ಆಗ್ಲಾರ್ದಂಗೆ ನೋಡ್ಕೋತೀವಿ ಅಂತೇಳಿ ನಮ್ಗೆ ಭರವಸೆ ಕೊಟ್ಟಿದ್ದಾರೆ. ಮತ್ತು ಅದೇ ರೀತಿಯಾಗಿ ಅದನ್ನು ಈಡೇರಿಸ್ತೀನಿ ಅಂದಿದ್ದಾರೆ. ನಮ್ಮ ಸಮಾಜದ ವತಿಯಿಂದ ಮೂರ್ನಾಲ್ಕು ಮನೆ ಹೋಗಿದ್ದೇವೆ. ಅವ್ರಿಗೆ ಏನು ಹೇಳಿದರೆ, ಇಲ್ಲೇ ಬೇರೆ ಪ್ಲಾಟ್ ಕೊಡ್ತೀವಿ, ಪ್ಲಾಟ್ ಕೊಟ್ಟು ಮತ್ತು ನಿಮಗೆ ಮನಿನೂ ಕಟ್ಟಿಸ್ಕೊಡ್ತೀವಿ ಅಂತೇಳಿ ಭರವಸೆನೂ ಕೊಟ್ಟಿದ್ದಾರೆ. ಅದರಿಂದ ಎಲ್ಲರಿಗೆ ನಾವು ತೊಂದರೆ ಆಗ್ಲಾರ್ದಂಗೆ ಸಮಾಜಕ್ಕೆ ನೋಡ್ತೇವೆ ಅಂತೇಳಿ ನಮಗೆ ಮಾತು ಕೊಟ್ಟಿದ್ದಾರೆ ಸನ್ಮಾನ್ಯ ನಮ್ಮ ಶಾಸಕರು. ಅವ್ರು ಬಂದಿಂದ ನಮ್ಮ ಊರು ಸುಧಾರಣೆ ಆಗ್ಲಕತ್ತೈತಿ. ಅದೇ ರೀತಿಯಾಗಿ ಎಲ್ಲರೂ ಅವರಿಂದ ನಾವು ಇನ್ನು ಮುಂದಿನ ದಿನಮಾನಗಳಲ್ಲಿ ಅವ್ರ ಜೊತೆಯಲ್ಲೇ ಇರ್ತೀವಿ. ಮತ್ತು ಇನ್ನೊಂದು ರೀತಿ ಇನ್ನೊಂದು ಹೇಳ್ಬೇಕಂತಂದ್ರೆ, ಸಂವಿಧಾನ ಇದು 70 ವರ್ಷ ಆದರೂ ಈ ನಮ್ಮ ಅಂಬೇಡ್ಕರ್ ಸಮಾಜಕ್ಕೆ ಇನ್ನೂ ಅವರಿಗೆ ಅಧ್ಯಕ್ಷ ಸ್ಥಾನ ಸಿಕ್ಕಿದ್ದಿಲ್ಲ. ಶಾಸಕರ ಒಂದು ಆಶೀರ್ವಾದದಿಂದ ನಮ್ಮ ಅಧ್ಯಕ್ಷರು ನಮ್ಮ ಸಣ್ಣವರೇ ಆಗಿರ್ತಾರೆ. ಮತ್ತು ಅದೇ ರೀತಿಯಾಗಿ ಮುಂದೆ ಅವ್ರಿಗೆ ನಾವೆಲ್ಲರೂ ಸಪೋರ್ಟಾಗಿ ನಿಂದಿರ್ತೀವಿ. ಸಮಾಜದ ವತಿಯಿಂದ ಶಾಸಕರಿಗೆ ನಮ್ಮ ಸಂಪೂರ್ಣದ ಬೆಂಬಲ ಐತಿ. ಎಲ್ಲ ರೋಡ್ ಎಲ್ಲರಿಗೆ ಅನುಕೂಲ ಆಕೈತಿ, ನಮ್ದು ಒಬ್ಬರದೇ ಅಂತಿಲ್ಲ. ಆದಷ್ಟು ಜಲ್ದಿ ರೋಡ್ ಮಾಡಲಿ ಮತ್ತು ಅವರಿಗೆ ಫಲಾನುಭವಿಗಳಿಗೆ ಜಲ್ದಿ ಇದು ಕೊಳ್ಳಿ, ಅವರಿಗೆ ಅನುದಾನ ಕೊಳ್ಳಿ ಅಂತೇಳಿ ನಾವು ಶಾಸಕರಲ್ಲಿ ಮತ್ತೆ ಮನವಿ ಮಾಡ್ಕೋತೀವಿ. ಅದೇ ರೀತಿಯಾಗಿ ಇಲ್ಲಿ ಯಾರಿಗೆ ದೌರ್ಜನ್ಯ ಆಗಿಲ್ಲ, ನಮಗೇನು ಸಮಸ್ಯೆ ಆಗಿಲ್ಲ. ಕೆಲವರು ಹೇಳ್ತಿದ್ದಾರೆ ನಮ್ಮ ಇಲ್ಲಿ ಅಂಬೇಡ್ಕರ್ ಭವನ ಹೋಗಿದೆ ಅದು ಅಂತೇಳಿ. ಮೊದಲು ನಾವು ಕಟ್ಟಿರೋದೇ ಅದು ರೋಡದ ಪಕ್ಕದಲ್ಲಿ, ಅದು ಜಾಗ ಇಲ್ಲ ಸಲಿಂದ. ಮತ್ತು ಆಮೇಲೆ ಈ ಸದ್ದ ಬೇರೆ ಕಡೆ ನಾವು ಮಾಡ್ಬೇಕಂತೇಳಿ ಸಮಾಜದ ಮುಖಂಡ ಎಲ್ಲರೂ ಕೂಡಿ ಮಾಡಿದ್ದೀವಿ. ಅದರಿಂದಾಗಿ ಯಾವುದೂ ಸಮಸ್ಯೆ ಆಗಿಲ್ಲ. ಮುಂದಿನ ದಿನಮಾನಗಳಲ್ಲಿ ಎಲ್ಲರೂ ಶಾಸಕರ ಜೊತೆಯಲ್ಲಿ ಇರ್ತೀವಿ. ಶಾಸಕರು ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದಾರೆ ಈ ಗ್ರಾಮದಲ್ಲಿ ಬಂದಿಂದ. ಇನ್ನೂ 70 ವರ್ಷ ಆದರೂ ಯಾರೂ ರೋಡ್ ಮಾಡಿದ್ದಿಲ್ಲ, ಚರಂಡಿ ಇದ್ದಿದ್ದಿಲ್ಲ, ನಮ್ಗೆ ಶೌಚಾಲಯ ಇದ್ದಿದ್ದಿಲ್ಲ. ಈಗ ಒಂದೊಂದೊಂದು ಮಾಡ್ಕೊತ ಹೋಗ್ತಾ ಇದ್ದಾರೆ. ಅದರ ಸಂಬಂಧಾಗಿ ನಾವು ಶೌಚಾಲಯ ಬೇಕಂತ ಹೇಳಿದ್ದೇವೆ ಇಲ್ಲಿ ನಮ್ಮ ಏರಿಯಾದಲ್ಲಿ, ಅದನ್ನು ಮಾಡಿಕೊಡೋಣ ಅಂತ ಹೇಳಿದ್ದಾರೆ. ಮತ್ತು ನಮ್ಮ ಮರ್ಗಮೈದೆ ಒಂದು ಇದು ಕೊಡಿಸುವಂಥ ಭವನ ಮಾಡಂತ ಹೇಳಿದ್ವಿ, ಅದನ್ನು ಮಾಡ್ತೀನಿ ಅಂತಾರೆ. ಇಲ್ಲಿ ನಮ್ಮ ಸಮಾಜದ ವತಿಯಿಂದ ಶಾಸಕರು ನಮಗೆ ಆದಷ್ಟು ಅನುದಾನ ತರ್ತಾರೆ ಅಂತ ಭರವಸೆ ಐತಿ. ಎಲ್ಲರೂ ಶಾಸಕರ ಒಂದು ಮಾರ್ಗದರ್ಶನದಲ್ಲಿ ಹೋಗ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟ. ನಮ್ಮ ಸಮಾಜದ ವತಿಯಿಂದ ಮೂರ್ನಾಲ್ಕು ಜನರ ಮನೆ ತೆರವುಗೊಳಿಸಿದ್ದಾರೆ. ಆದರೂ ಶಾಸಕರು ಏನು ಹೇಳಿದ್ದಾರೆ, ನೀವು ತೆರವುಗೊಳಿಸಿರ್ತಕ್ಕಂಥ ಮನೆಯವರಿಗೆ ಅನುದಾನ ಮತ್ತು ಮನೆ ಹಾಕಿ ನಿಮ್ಮ ಮನೆ ಕಟ್ಟಿಸಿಕೊಡ್ತೀನಿ ಅಂತ ಹೇಳಿ ಭರವಸೆ ಕೊಟ್ಟಿದ್ದಾರೆ. ಅದೇ ರೀತಿ ಮಾಡ್ತಾರಂತ ನಂಬಿಕೆ ನಮಗಿದೆ. ಆದರೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ನಮ್ಮ ಶಕುಂತಲಾ ಸಣ್ಣವರು ಹೇಳಿದ್ದಾರೆ, ನಮ್ಮ ಪಂಚಾಯತಿಗೆ ಬರ್ತಕ್ಕಂಥ ಅನುದಾನ ಏನಿದ್ದು ನಮ್ಮ SC colony ನಾವು ಕೆಲಸ ಮಾಡ್ತೇವೆ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ. ಇದರಲ್ಲಿ ಅಧ್ಯಕ್ಷರದ್ದೇನು ತಪ್ಪು ಇಲ್ಲ ಮತ್ತು ಶಾಸಕರದ್ದೇನು ತಪ್ಪಿಲ್ಲ. ಅದು ಸರ್ಕಾರದ ರೀತಿಯಲ್ಲಿ ಆಗಿರ್ತಕ್ಕಂಥ ರೋಡು, ಆ ರೋಡಿಗೆ ಬೆಂಬಲ ಕೊಟ್ಟಿದ್ದಾರೆ. ಆದರೆ ಶಾಸಕರ ಮೇಲೆ ಮತ್ತು ನಮ್ಮ ಅಧ್ಯಕ್ಷರ ಮೇಲೆ ಎಲ್ಲ ಸ್ವಲ್ಪ ದೂರುಗಳನ್ನು ಸಲ್ಲಿಸ್ತಾ ಇದ್ದಾರೆ. ಅದು ಸತ್ಯಕ್ಕೆ ದೂರವಾದ ಅಂತೇಳಿ ನಾನು ಹೇಳಕ್ ಬಯಸ್ತೇನೆ. ಅನಿಲ್ ಹಟ್ಟಿ, ಉತ್ತರ ಕರ್ನಾಟಕ ಅಧ್ಯಕ್ಷ, BDS.
ಕಾಲಿಲ್ದ ಮಗಳದಾರ್ರಿ ನಮ್ಮ ಮನ್ಯಾಗ. ಈಗ ಇದು ಒಟ್ಟ ಕುಂತ ಹೋತಾಳ್ರಿ. ಈಟೇ ಜಾಗದಾಗ ಎಷ್ಟು ಗಾಡಿ ಆಯ್ದ್ರೂ ಮ್ಯಾಲೆ ಹಾಸ್ಕೊಂಡು ಆದ್ರೂ ಯಾರು ಕೇಳಲಿಲ್ಲ. ಈಗ ನಮ್ಗೆ ಇದು ಅನುಕೂಲ ಆಗ್ಯದ. ಏಟ್ ಆಗ್ಯದ ಆಟೆ ಆಗ್ಬೇಕು.
ಏನು ಅನುಕೂಲ ಆಗ್ಯದ್ರಿ?
ಇದು ರೋಡ್ ಬಂದದ್ದು ಅನುಕೂಲ ಆಗ್ಯದ್ರಿ ನಮಗೆ.
ರೋಡ್ ಅಗಲ ಮಾಡೋದು.
ಹಾಂ, ಈ ರೋಡ್ ಬಂದದ್ದು ಅನುಕೂಲ ಆಗ್ಯದ. ಮತ್ತು ಹಂಗಾಯ್ತು ಹಿಂಗಾಯ್ತು ಅಂತೇಳಿ ಅಂದ್ರೆ ನಮಗೆ ಈಗ ಏಟ್ ಬಂದದ ಆಟೆ ಬರ್ಬೇಕು.
ರೋಡ್ ಬಂದಿದ್ದು ನಿಮಗೇನು ತೊಂದರೆ ಆಗಿಲ್ಲ?
ನಮಗೇನು ತೊಂದರೆ ಇಲ್ರಿ.
ಕೆಲವೊಂದು ಜನ ಹೇಳ್ತಾ ಇದಾರೆ ನಮ್ಗೆ ತೊಂದರೆ ಆಗೈತೆ ಅಂತ ಹೇಳಿ.
ಅವ್ರು ಹೇಳ್ತಾರ್ರಿ, ನಮಗೆ ಆಗಿಲ್ಲ ತೊಂದರೆ, ನಮ್ಮ ಕಾಲಿಲ್ಲದ ಮಗಳದಾಳ, ಚಲೋ ಆಯ್ತೈತಿ ನಾವು.
ರೋಡ್ ಅಡ್ಡಾಡಕ್ಕೆ.
ಹ್ಞೂ, ಅಡ್ಡಾಡಕ್ರಿ. ಕೀಟೆ ದಾರಿಯಾಗೆ ಹಾಸ್ಕೊಂಡು ಆದ್ರೆ ಯಾರು ಕೇಳ್ತಿದ್ದಿಲ್ರಿ.
ಕೆಲವೊಂದು ಮಂದಿ ಹೇಳ್ತಾರೆ ನಮ್ಮ ಮನಿಗೊಳಗೆ ಅವು ಅಂಬೇಡ್ಕರ್ ಭವನ್ ಬೀಸಾರ ಅದು
ನಮ್ಮ ಹೋಗ್ಯಾವ್ರಿ ಮನಿ, ನಾವು ಅದಕ್ಕೆ ಇದು ಕೊಟ್ಟಿಲ್ಲ.
ನಿಮ್ಮ ಮನಿನ ಹೋಗೈತಿ ರೋಡ್ ಅಗಲೀಕರಣ?
ಹೋಗ್ಯದ.
ನಿಮ್ದು ಹೋಗೈತಿ.
ಏನಂದ್ರಿ ಮನೆ ಹೋಗಿದ್ರಿ ಸಾಹೇಬ್ರು ಕೊಡ್ತೀವಿ ಅಂದಾರ?
ಕೊಡ್ತೀವಿ ಅಂದಾರ್ರಿ.
ಏನು ಕೊಡ್ತೀವಿ ಅಂದಾರ?
ಮನಿ ಕಟ್ಟಿಸಿ ಜಾಗ ಹಿಡಿದಕ್ಕೆ ಮನಿ ಕಟ್ಟಿಸಿ ಕೊಡ್ತೀವಿ ಅಂದಾರ.
ನಿಮಗೇನು ತೊಂದರೆ ಆಗಿಲ್ಲ?
ನಮಗೇನು ತೊಂದರೆ ಆಗಿಲ್ರಿ.
ನೈ.
ನನ್ನ ಹೆಸರು ಮರೇವ್ರಿ.
ಅಡ್ಡ ಹೆಸರು?
ಲಗಳಿ ರೀ.
ದಲಿತರಿಗೆ ಏನೂ ಅನ್ಯಾಯ ಇಲ್ರಿ. ನಮ್ಮ ದಲಿತರಿಗೆ ಏನೂ ಅನ್ಯಾಯ ಇಲ್ಲ. 45 ವರ್ಷಗಟ್ಟಲೆ ಯಾವುದೇ ಶಾಸಕನು ನಮ್ಮ ಊರು ರೋಡ್ ಕೆಲಸನೇ ಮಾಡಿಲ್ಲ. ಇಲ್ಲೆಲ್ಲ ನಾವು ಕೆಸರಾಗೆ ತಿರುಗಾಡ್ಕೊತ ಹೋಗೋ ಪರಿಸ್ಥಿತಿ ಇತ್ತು. ಈ ರೋಡ್ ಮಾಡಕತ್ತಾರ. ನಮ್ದು ಅಂಬೇಡ್ಕರ್ ಸಮಾಜದವ್ರಿಗೆ ಏನೂ ಪ್ರಾಬ್ಲಮ್ ಇಲ್ಲ. MLAದಿಂದ ಯಾವುದೂ ನಮ್ಗೆ ತೊಂದರೆ ಇಲ್ಲ ನಮ್ಮ ಸಮಾಜಕ್ಕೆ.
ಸರ್, 6-7 ತಿಂಗಳ ಹಿಂದೆ ನಮ್ಮ MLA ಮನೆ ಕಟ್ಸಿದ್ರು ಸರ್. ಯಾವ ಮನೆ ಹೋಗ್ತೋ ರೋಡಿಗೆ ಅಂಥವ್ರಿಗೆ ನಾವು ಜಾಗ ಕೊಟ್ಟು ಗೌರ್ಮೆಂಟ್ಲಿಂದ ಮನೆ ಹಾಕ್ಸ್ಕೊಡ್ತೀನಿ ಅಂತೇಳಿ ಆಶ್ವಾಸನೆ ಕೊಟ್ಟಾರೆ ಸರ್. ಆಮೇಲೆ ಭರವಸೆ ಕೊಟ್ಟಾರೆ ಸರ್. ಆಮೇಲೆ ಎಲ್ಲರೂ ನಾವು ಒಪ್ಪಂದಿದ್ದೀವಿ ಸರ್. 50 ಅದು 102 ಫೂಟ ಇದು ಚೆಕ್ ಬಂದಿ ಅಂದ್ರೂ ನಾವು 52 ಫೂಟ್ ಮಾಡಕ್ಕೆ ನಮ್ಗೇನು ಅಭ್ಯಂತರ ಇಲ್ಲ ಸರ್. ಇನ್ನು ಅವ್ರು ಏನು ಎಷ್ಟು ಇದು ಆತಾರ ನಾವು ಒಪ್ಪಿಗೆ ಅದ್ರಿ ಸರ್.